ನಿಮಗೆ ಗೊತ್ತಾ, ಗಣಪತಿಯ ಪೂಜೆಯಲ್ಲಿ ತುಳಸಿ ನಿಷೇಧ ಎಂಬುದಕ್ಕೆ ಒಂದು ಪೌರಾಣಿಕ ಕಾರಣವಿದೆ ಮತ್ತು ಬ್ರಹ್ಮಚಾರಿ ಗಣಪತಿಗೆ ಎರಡು ವಿವಾಹ ಏಕೆ ಆಯಿತು ಎಂದು ತಿಳಿದುಕೊಳ್ಳಲು ಈ ಕಥೆಯನ್ನು ನೋಡೋಣ. ಎಲ್ಲ ಕಾರ್ಯಗಳಿಗೂ ಮೊದಲು ಪೂಜಿತನಾದ ಏಕದಂತನಿಗೆ ಎಲ್ಲವೂ ವಿದ್ಯುಕ್ತವಾಗಿಯೇ ಆಗಬೇಕು. ಗಣೇಶನು ಸಕಲ ಮತ, ಸಕಲ ದೇಶದವರು ಪೂಜಿಸುವ ದೇವ. ಆದರೆ ತುಳಸಿ ವಿನಾಯಕನ ಪೂಜೆಯಲ್ಲಿ ನಿಷೇಧ ಎನ್ನಲಾಗಿದೆ. ತುಳಸಿ ಪವಿತ್ರ ದೇವತೆ. ಇದರ ಸ್ಪರ್ಶದಿಂದ ಪವಿತ್ರತೆ, ಪಾಪ ನಿವಾರಣೆ ಮತ್ತು ನೆಡುವುದರಿಂದ ಶ್ರೀಕೃಷ್ಣನ ಸಾನ್ನಿಧ್ಯ ಲಭಿಸುತ್ತದೆ. ಆದರೆ ಗಣಪತಿ ಪೂಜೆಯಲ್ಲಿ ತುಳಸಿ ನಿಷೇಧ. ಇದಕ್ಕೆ ಪೌರಾಣಿಕ ಕಥೆಯಿದೆ. ಅದು ಪರಸ್ಪರ ಶಾಪದ ಕತೆ. ತುಳಸಿ ರಾಜನೊಬ್ಬನ ಪುತ್ರಿ, ಅಷ್ಟೇ ಸುಂದರಿ ಕೂಡ. ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದ ಈ ರಾಜ ತನ್ನ ಪುತ್ರಿಗೂ ಸದ್ವಿಚಾರಗಳನ್ನು ಕಲಿಸಿ ಒಳ್ಳೆಯ ರೀತಿಯಲ್ಲಿ ಬೆಳೆಸಿದ್ದನು. ತುಳಸಿ ವಿಷ್ಣುದೇವರ ಪರಮಭಕ್ತೆ. ಹೀಗಾಗಿ ಶ್ರೀಮನ್ನಾರಾಯಣ ದೇವರ ಪೂಜೆಗೆಂದು ತುಳಸಿ ಗಂಗಾ ನದಿಯ ದಡಕ್ಕೆ ಬಂದು ತಪಸ್ಸನ್ನು ಮಾಡುತ್ತಿದ್ದಳು. ಒಂದು ದಿನ ಹೀಗೆಯೇ ಪೂಜೆಗೆಂದು ಬಂದಿಂತಹ ಸಂದರ್ಭದಲ್ಲಿ ತುಳಸಿ ಧ್ಯಾನಮಗ್ನನಾಗಿದ್ದ ಸುಂದರ ಗಣಪತಿಯನ್ನು ಕಂಡಿದಳು. ಗಣಪನ ಸೌಂದರ್ಯಕ್ಕೆ ಮನಸೋತ ತುಳಸಿ ತನ್ನನ್ನು ವರಿಸಿಕೊಳ್ಳುವಂತೆ ಕೇಳಿಕೊಂಡಳು. ಗಣಪತಿ ಬ್ರಹ್ಮಚಾರಿ. ಹೀಗಾಗಿ ತುಳಸಿಯ ವಿವಾಹದ ಪ್ರಸ್ತಾಪವನ್ನು ಗಣಪತಿ ಒಪ್ಪಿಕೊಳ್ಳಲಿಲ್ಲ. ಆಗ ನಿರಾಕರಿಸಿದ ಗಣಪತಿಯ ಮೇಲೆ ಸಿಟ್ಟಾದ ತುಳಸಿ, ನಿನ್ನ ಇಚ್ಛೆಗೆ ವಿರುದ್ಧವಾಗಿ ಇಬ್ಬರು ಹೆಂಡತಿಯರನ್ನು ವರಿಸು ಎಂದು ಶಾಪ ಕೊಟ್ಟಳು. ಇದರಿಂದ ಸಿಟ್ಟಾದ ಗಣಪತಿ ತುಳಸಿ ತನಗಿದ್ದ ಶಾಪಕ್ಕೆ ಪ್ರತಿಯಾಗಿ ನೀನು ರಕ್ಕಸನನ್ನು ಮದುವೆಯಾಗು ಎಂದು ಶಪಿಸಿದನು. ಕೋಪದ ಭರದಲ್ಲಿ ಇಬ್ಬರೂ ಶಾಪವನ್ನು ಕೊಟ್ಟುಕೊಂಡರು. ಆದರೆ ಬಳಿಕ ಇಬ್ಬರ ಕೋಪವು ತಣ್ಣಗಾಯಿತು. ತುಳಸಿ ಅಳಲು ಆರಂಭಿಸಿದಳು, ಕ್ಷಮೆಯನ್ನು ಯಾಚಿಸಿದಳು. ಅಷ್ಟರಲ್ಲಿ ಗಣಪತಿಗೂ ಹೃದಯ ಕರಗಿತು. ಹೀಗಾಗಿ ಗಣಪತಿ ತುಳಸಿಗೆ, ದೇವತೆಗಳ ಅನುಗ್ರಹದಿಂದ ನೀನು ಪವಿತ್ರವಾದ ಗಿಡವಾಗಿ ಜನಿಸುವೆ. ಎಲ್ಲ ದೇವರು ನಿಮ್ಮ ಉಪಸ್ಥಿತಿಯಿಂದ ಸಂತೋಷ ಪಡುತ್ತಾರೆ. ವಿಶೇಷವಾಗಿ ಭಗವಾನ್ ವಿಷ್ಣುವಿಗೆ ಪ್ರಿಯರಾಗುತ್ತೀರಿ. ಆದರೂ ನನ್ನ ಪೂಜೆಯಲ್ಲಿ ನಿನ್ನನ್ನು ಅರ್ಪಿಸುವುದಿಲ್ಲ ಎಂದು ಹರಸಿದನು ಎಂಬುದು ನಂಬಿಕೆ. ಇವರು ಪರಸ್ಪರ ನೀಡಿದ ಶಾಪ ಕಾರ್ಯರೂಪಕ್ಕೆ ಬಂದಿತ್ತು. ಗಣಪತಿ ಸಿದ್ಧಿಬುದ್ಧಿ ಎಂಬ ಇಬ್ಬರನ್ನು ವರಿಸಿದರೆ ತುಳಸಿ ರಾಕ್ಷಸ ಜಲಂಧರನ ಪತ್ನಿಯಾದಳು. ಬಳಿಕ ಶಿವನಿಂದ ಜಲಂಧರ ವಧಿಸಲ್ಪಟ್ಟ ನಂತರ ತುಳಸಿ ಸಸ್ಯವಾಗಿ ಜನಿಸಿ ಪವಿತ್ರ ಸಸ್ಯದ ಸ್ಥಾನ ಪಡೆದಳು. ತುಳಸಿ ಎಂದರೆ ಭಗವಾನ್ ವಿಷ್ಣುವಿಗೆ ಬಲು ಪ್ರಿಯ. ತುಳಸಿ ಇಲ್ಲದ ವಿಷ್ಣುವಿನ ಪೂಜೆ ಅಪೂರ್ಣ ಎಂದು ಹೇಳಬಹುದು. ಲಕ್ಷ್ಮಿಯ ಸಾನ್ನಿಧ್ಯವು ತುಳಸಿಯಲ್ಲಿದೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ಪ್ರತಿ ಹಿಂದೂ ಧರ್ಮೀಯರ ಮನೆಯಲ್ಲೂ ತುಳಸಿ ಪ್ರಮುಖ ಸ್ಥಾನವಿದೆ.
ತುಳಸಿಯನ್ನು ಪೂಜಿಸಿದರೆ ಹಲವರ ದಿನವೇ ಆರಂಭವಾಗದು. ಗಣಪತಿ ಮತ್ತು ಶಿವದೇವರ ಪೂಜೆಯಲ್ಲಿ ತುಳಸಿಯನ್ನು ಬಳಸುವುದಿಲ್ಲ. ಇನ್ನು ಈ ಪವಿತ್ರ ಸಸ್ಯ ಎಲೆಯನ್ನು ಏಕಾದಶಿ ಹಾಗೂ ಭಾನುವಾರ ತೆಗೆಯಬಾರದು ಎಂಬುದು ನಿಯಮ ಕೂಡ ಇದೆ.